ಇದೇ ಉತ್ಸವ ಮೂರ್ತಿ ಉರುಳಿ ಮಾಡಿಕೊಂಡು ಹಳ್ಳಳ್ಳಿಗೂ ಒತ್ತುಕೊಂಡು ವ್ಯಾನಲ್ಲಿ ಆಗಲಿ ಯಾವ ಥರ ಮಡಗಂಗಿಲ್ಲ. ಅವಾಗ ಹಳ್ಳಳ್ಳಿ ಒತ್ತುಕೊಂಡು ತಿರುಗಾಡ ಕಡೆಲ್ಲ. ಇಲ್ಲಿ ಒಂದು ಉಗಾದಿ ಹಬ್ಬ ಸೇರಿಸ್ಕೊಂಡು ಐದು ದಿನಕ್ಕೆ ಜಾತ್ರೆ ನಡೀತದೆ.
ಈ ದೇವಾಲಯದಲ್ಲಿ ವಿಶೇಷವೆಂದರೆ ಗಾಳಿ ಬಿಡಿಸುವುದು, ಅಂದರೆ ಭೂತ ಪಿಶಾಚಿಗಳಂತಹ ದುಷ್ಟ ಶಕ್ತಿಗಳನ್ನು ಇಲ್ಲಿ ಓಡಿಸಲಾಗುತ್ತದೆ. ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ದೇವಾಲಯವು ಸಕ್ಕರೆ ನಾಡು Mandya ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿರುವ ಬೈರಸಂದ್ರ ಎಂಬ ಗ್ರಾಮದಲ್ಲಿರುವ ಒಂದು ಪುಣ್ಯಕ್ಷೇತ್ರವಾಗಿದೆ. ಬೆಂಗಳೂರಿನಿಂದ ಮಂಗಳೂರಿಗೆ ತೆರಳುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೂರು ಕಿಲೋಮೀಟರ್ಗಳ ದೂರ ಕ್ರಮಿಸಿದರೆ ಯಡಿಯೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಬೆಟ್ಟದ ಮೇಲೆ ಈ ದೇವಾಲಯವಿದೆ. ಆಂಜನೇಯ ಸ್ವಾಮಿ ನೆಲೆಸಿರುವ ಕಲ್ಲಿನ ಕೆಳಗಡೆ ರಾವಣನ ಮಗ ಇಂದ್ರಜಿತುವಿನ ಮೂರ್ತಿಯನ್ನೂ ಸಹ ಕೆತ್ತಲಾಗಿದ್ದು, ಇಲ್ಲಿ ರಾವಣನ ಮಗ ಇಂದ್ರಜಿತುವನ್ನು ಸಹ ಪೂಜಿಸಲಾಗುತ್ತದೆ. ಅಲ್ಲಿ ಹರಕೆ ಹೊತ್ತವರು ಕುರಿ ಕೋಳಿಗಳನ್ನು ಬಲಿ ನೀಡುತ್ತಾರೆ ಮತ್ತು ಮಾಂಸಾಹಾರಿ ಅಡುಗೆಯನ್ನು ತಯಾರಿಸಿ ಪ್ರಸಾದವೆಂದು ಸೇವಿಸುತ್ತಾರೆ. ಹದ್ದಿನಕಲ್ಲು ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು ಒಂಬೈನೂರ ಎಂಬತ್ತು ಮೀಟರ್ ಎತ್ತರದಲ್ಲಿದ್ದು ಸಾವಿರದ ಐವತ್ತು ಮೆಟ್ಟಿಲುಗಳನ್ನು ಹತ್ತಿ ಹೋಗಬೇಕಾಗುತ್ತದೆ. ಆಂಜನೇಯನ್ನು ನೆನೆಯುತ್ತಾ ಹತ್ತಿದರೆ ಆಯಾಸವಾಗುವುದಿಲ್ಲ ಎನ್ನುವುದು ಭಕ್ತರ ನಂಬಿಕೆ. ಹಿಂದೆ ಈ ಬೆಟ್ಟದಲ್ಲಿ ಬಹಳಷ್ಟು ಹದ್ದುಗಳಿದ್ದವು ಎಂದು ಹಿರಿಯರು ಹೇಳುತ್ತಾರೆ. ಹೀಗಾಗಿಯೇ ಇದಕ್ಕೆ ಹದ್ದಿನಕಲ್ಲು ಎನ್ನುತ್ತಿದ್ದರಂತೆ. ಅಲ್ಲದೆ ಹನುಮಂತರಾಯನ ದೇವಸ್ಥಾನಕ್ಕೆ ಬೆಟ್ಟ ಹತ್ತುತ್ತಾ ಸಾಗುವಾಗ ಎರಡು ದೊಡ್ಡ ಬಂಡೆಗಳು ಬಾಯಿ ತೆರೆದ ಹದ್ದಿನಂತೆ ಕಾಣುವುದರಿಂದಲೂ ಹಾಗೆ ಕರೆಯುತ್ತಾರೆಂದು ಕೆಲವರು ಹೇಳುತ್ತಾರೆ. ಬೆಟ್ಟದ ಮೇಲಿನಿಂದ ಕಾಣುವ ಪಕ್ಷಿನೋಟವು ಅದ್ಭುತವಾಗಿ ಕಾಣುತ್ತದೆ. ಬೆಳಗಿನ ಸೂರ್ಯೋದಯದ ಸಮಯದಲ್ಲಿ ಬೆಟ್ಟ ಹತ್ತುವುದು ಯಾತ್ರಿಕರಿಗೆ ಅದ್ಭುತವಾದ ಅನುಭವವನ್ನು ನೀಡುತ್ತದೆ. ಬೆಟ್ಟವನ್ನು ಮುಕ್ಕಾಲು ಭಾಗ ಏರಿದಾಗ ಸಣ್ಣ ಕೊಳವೊಂದು ಇದ್ದು, ದೇವರ ದರ್ಶನಕ್ಕೆ ತೆರಳುವ ಭಕ್ತರು ಮೊದಲು ಈ ಕೊಳದಲ್ಲಿ ದೇಹಶುದ್ಧಿಯನ್ನು ಮಾಡಿಕೊಳ್ಳುವ ಪ್ರತೀತಿ ಇದೆ. ಈ ದೇವಾಲಯದಲ್ಲಿ ಹನುಮಂತನು ನೆಲೆಸಿದ್ದು, ದೇವಾಲಯವು ಅನೇಕ ವಿಶೇಷತೆಗಳನ್ನು ಹೊಂದಿದೆ.
ನಂತರ ಮೇಲೆ ದೇವಸ್ಥಾನಕ್ಕೆ ಪ್ರವೇಶಿಸಿದರೆ ಅಲ್ಲಿನ ವಿಶಾಲ ಪ್ರಾಂಗಣದಲ್ಲಿ ಮೂರು ಮೀಟರ್ ಉದ್ದದ ಕಲ್ಲಿನ ಮೇಲೆ ಕೆತ್ತಿರುವ ಆಂಜನೇಯ ಸ್ವಾಮಿಯನ್ನು ಕಾಣಬಹುದು.
ಸರ್, ಇಲ್ಲಿ ನಾಗಮಂಗಲ ತಾಲೂಕು, ಬೆಳ್ಳೂರು ಹೋಬಳಿ, ಬಿಳುಗುಂದ ಪೋಸ್ಟು, Mandya ಜಿಲ್ಲೆ, ಬೈರಸುಂದ್ರ ಅಂತ ನಮ್ಮೂರ ಹೆಸರು. ಇಲ್ಲಿ ಹಿಂದೆ ಇತಿಹಾಸ ಏನಪ್ಪ ಅಂದರೆ, ಬ ಸ್ವಾಮಿಯ ಕೆತ್ತನೆ ಮಾಡಿ ಇಟ್ಟಿದ್ರಂತೆ. ಇದು ಸ್ವಾಮಿ ಕಂಬ ಕೆತ್ತನೆ ಮಾಡಿಟ್ಟಿರೋದ್ ಹತ್ರ ಫುಲ್ಲು ಬಂಡೆ ಇತ್ತು ಮುಂಚೆ. ಇವೇನು ಈಗೆಲ್ಲ ನಾವು ದೇವಸ್ಥಾನ ಕಟ್ಟಕ್ಕೆ ಇಟ್ಕೊಂಡ್ಮೇಲೆ ಡಾಕ್ಟರ್ಸ್ ಮಾಡಿರೋದು. ಮುಂಚೆ ಫುಲ್ಲು ಬಂಡೆ ಮೇಲೇ ಸುಮಾರು ಹಳ್ಳಿಗಳಿಗೆಲ್ಲ ಹೇಳ್ಕೊಂಡು ಸ್ಥಾಪನೆ ಮಾಡ್ಬೇಕು ಇವತ್ತು ದೇವರು ಬನ್ನಿ ಅಂತ ಹೇಳ್ಕೊಂಡಾಗ ಅಲ್ಲಿ ಕೆಳಗಡೆ ಒಂದು ಪಾದ ಇದೆ ಗೊತ್ತಾ, ಅಲ್ಲಿ ಬರೀ ಬಂಡೆ, ಆ ಬಂಡೆ ಹತ್ರ ಹೆಜ್ಜೆ ಆಗಿತ್ತಂತೆ. ಆಗ ಎಲ್ಲ ಬರೋ ಹೊತ್ತಿಗೆ ಕಂಬನ ಎದ್ದು ನಿಂತಿತ್ತಂತೆ. ಕಂಬ ಎದ್ದು ನಿಂತಿದ್ದಾಗ ಆಗ ಬಂದು ಎಲ್ಲ ಭಗವಂತನಿಗೆ ಒಂದು ಸ್ಥಾಪನೆ ಮಾಡಿ ಆಗೆಲ್ಲ ಬಂದು ಒಂದು ಬೆಳೆ ಒಂದು ದೇವಸ್ಥಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬೆಳಗಿನ ಸಂತ ನೋಡಿದೆಲ್ಲ ಫೌಂಡೇಶನ್ ಮಾಡಿದ್ರು ನೋಡಿದೆಲ್ಲ. ಆಗ ಕಾಲದ ಫೌಂಡೇಶನ್ ಆಗು ಫೌಂಡೇಶನ್ ಮಾಡ್ಬಿಟ್ಟು ಬೆಳಗ್ಗೆ ಮತ್ತೆ ಬರೋದಕ್ಕೆ ಬಿದ್ದೋಗ್ಬಿಡವಂತೆ. ಆಗ ಯಾರಿಗೋ ಕನಸಿಗೆ ಹೋಗಿ ಹೇಳಿ, ನಾನು ಪ್ರಪಂಚ ನೋಡ್ಬೇಕು, ನನ್ನ ಮಳೆ ನೆನಿಬೇಕು, ಬಿಸಿಲ ಒಣಗಬೇಕು, ನನ್ನ ಯಾವುದೇ ಕಾರಣಕ್ಕೂ ನೀವು ಮರೆ ಮಾಡಬಾರ್ದು ಅಂತ ಸ್ವಾಮಿ ಹೇಳಿದಾಗ ಓಪನ್ ಬಿಟ್ರು. ಓಪನ್ ಬಿಟ್ಟಾಗ ನಮ್ಮ ತಾತ ಮುತ್ತಾತಗಳ ವಂಶ ಪರಂಪರೆ ನಾವೇ ಪೂಜೆ ಮಾಡ್ಕೊಂಬತ್ತಾ ಇರೋದು. ಆಮೇಲೆ ಹೂ ಇದೇ ಮೂರ್ತಿಯ ಸ್ಥಾಪನೆ ಮಾಡಿ ಇದೇ ಮೂರ್ತಿಯ ಉತ್ಸವ ಮೂರ್ತಿ ಉರುಳಿ ಮಾಡಿಕೊಂಡ್ರು. ಮೆರಗ್ರ ಮಾರ್ತಿ ಮೂರ್ತಿಯ ಅಲ್ಲೊಂದು ದೇವಸ್ಥಾನ ಕಟ್ಕೊಂಡು ಅದಕ್ಕೂ ನಮ್ಮ ತಾತ ಮುತ್ತಾತರಕಂದ ವಂಶ ಪರಂಪರೆ ನಾವು ಪೂಜೆ ಮಾಡ್ಕೊಂಬತ್ತಾ ಇರೋದು ಉರುಳ ದೇವಸ್ಥಾನದನು. ಈಗ ಡೀಸೆಂಟ್ ಆಗ್ಬಿಟ್ಟು ಒಂದು ಮೂರು ವರ್ಷ ಆಯ್ತು ಬಿಟ್ಬಿಡಿದ್ವಿ ಪೂಜೆ. ಯಾರೋ ಬ್ರಾಹ್ಮಣರು ಬಂದು ಮಾಡಿಸ್ಕೊ ತಗೊಂಬಂದು ಮಾಡಿಸ್ಕೊತಾವ್ರೆ. ನಮ್ಮ ತಾತ ಮುತ್ತಾತರ ಕಾಲದಿಂದ ಪೂಜೆ ಮಾಡ್ತಾಯಿರೋದು. ಇಲ್ಲಿ ಹಿಂಗೆ ಯಾರೋ ಸುಮಾರು ಈಗ ನೋಡಿ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಕೆಲವು ದೇವಸ್ಥಾನ ಪುಣ್ಯ ಕ್ಷೇತ್ರಗಳು ನೋಡಿರ್ತಾರೆ, ಅಲ್ಲಿ ಹದ್ದು ಪದ್ದು ಇರಲ್ಲ. ಇಲ್ಲಿ ಬೇಜಾನ್ ಹದ್ದುಗಳಿದೆ, ಅದಕ್ಕೆ Haddinakallu Hanumantaraya ಅಂತ ಹೆಸರು. ಅವತ್ತಿನ ಏನು ಜನ ಭಕ್ತಾದಿಗಳು ಇದು ಮಾಡಿದಾರೋ ಇವತ್ತಿನ ಅದೇನೇ Haddinakallu Hanumantaraya ಅಂತ. ಇದೇ ಉತ್ಸವ ಮೂರ್ತಿ ಉರುಳಿ ಮಾಡಿಕೊಂಡು ಹಳ್ಳಹಳ್ಳಿಗೂ ಒತ್ತುಕೊಂಡು ವ್ಯಾನಲ್ಲಿ ಆಗಲಿ ಯಾವ ಥರ ಮಡಗಂಗಿಲ್ಲ. ಅವಾಗ ಹಳ್ಳಹಳ್ಳಿ ಒತ್ತುಕೊಂಡು ತಿರುಗಾರ ಕಡೆ ಎಲ್ಲ. ಇಲ್ಲಿ ಒಂದು ಉಗಾದಿ ಹಬ್ಬ ಸೇರಿಸ್ಕೊಂಡು ಐದು ದಿನಕ್ಕೆ ಜಾತ್ರೆ ನಡೀತದೆ. ಜಾತ್ರೆ ನಡಿಬೇಕಾದ್ರೆ ಒಂದು ಐದು ನೂರು ಬಂದು ಫಸ್ಟ್ನೇ ದಿವಸ ಮಡಿತೇರು ಅಂತ ಕರೀತಾರೆ, ಎಲೆಕೊಪ್ತರು ಊರೆಲ್ಲ ಊರೆಲ್ಲ ಬಂದು ಮಂತಪ್ತಿಯಲ್ಲಿ ಆ ಭಕ್ತ ಊರಿನ ಹತ್ರ ಕಾಸು ಎಲ್ಲ ಎತ್ಕೊಂಬಂದು ಅವರೊಂದು ಉತ್ಸವ ಮಾಡ್ತಾರೆ. ಮಾರನೇ ಬೆಳಗ್ಗೆ ನೈಟು ಬಿಳುಗುಂದ ಅಂತ ಬರುತ್ತೆ, ಅವ್ರಿಗೆ ಮಂತಪ್ತಿಯ ಊರ ಹತ್ರ ದುಡ್ಡು ಎತ್ಕೊಂಡು ಸ್ವಾಮಿಗೆ ಹೂವು, ಗಂಧಕಡ್ಡಿ, ಕರ್ಪೂರ, ಪೂಜೆ ಸಾಮಾನು ತಗೊಂಬಂದು ಅದು ಎಳಿತಾರೆ. ಮತ್ತು ಮೂರನೇ ದಿನಕ್ಕೆ ದೊಡ್ಡದು ಮಡಿತೇರು ಅಂತ ಹೇಳ್ತಾರೆ. ಅದ ಇಡೀ ಬೆಳಗುಂದದರೆ ಬಂದು ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಎಳೆಯೋದು. ಮತ್ತು ನೈಟು ಮೂರು ಗಂಟೆ ರಾತ್ರಿ, ಐದು ಗಂಟೆ ರಾತ್ರಿ ಮದ್ದು ಬಾಣ ಬರುತ್ತೆ. ಆವಾಗ ಭಕ್ತಾದಿಗಳೆಲ್ಲ ಸೇರಿ ಅದಕ್ಕೆ ಆ ಸ್ವಾಮಿಯ ಒಂದು ಕರೆಮ ದೇವಸ್ಥಾನ ಇದೆ, ರೌಂಡ್ ಹಾಕೊಂಬಂದು ಅಲ್ಲಿ ಮದ್ದು ಬಾಣ ಎಲ್ಲ ಸುಟ್ಟಿ ತಂದು ನಿಲ್ಲಿಸ್ತಾರೆ. ಮತ್ತು ಇನ್ನು ನಾಲ್ಕನೇ ದಿನಕ್ಕೆ ಇಲ್ಲಿ ಬೆಡದಕೋಟೆ ಅಂತ ಬರುತ್ತೆ. ಅವ್ರ ಮನ ತಪ್ತೇನೆ ಊರುಗಳಲ್ಲಿ ಕಾಸು ದುಡ್ಡು ಪಡ್ಡೆ ಎತ್ಕೊಂಡು ಗಂಧಕಡ್ಡಿ, ಕರ್ಪೂರ, ಸ್ವಾಮಿ ಪೂಜೆ ಸಾಮಾನು ತಂದು ಹಾಕಿ ಅವರು ಒಂದು ನೈಟ್ ಎಳಿತಾರೆ. ಮತ್ತು ಐದನೇ ದಿನಕ್ಕೆ ಇರುಮಳ್ಳಿ ಅಂತ ಬರುತ್ತೆ. ಅವರು ಊರೆಲ್ಲ ಹೋಗಿ ಮನೆ ತಪ್ಪದೆ ಪೂಜೆ ಸಾಮಾನು ತಗೊಂಬಂದು ಸ್ವಾಮಿಯ ತಗೊಂಡು ಉತ್ಸವ ಮೂರ್ತಿಯ ತೇರು ಬಿಜಲಿ ಈಗ ಕುಣಿಸಿದ ನೋಡಿ ಉತ್ಸವ ಮೂರ್ತಿಯ ಅಲ್ಲಿ ಐದು ದಿನ ತಂದು ಮಡಿಕೋತಾರದ ಜಾತ್ರೆ ಟೈಮಲ್ಲಿ. ಆಗ ಲಾಸ್ಟ್ ದಿವಸ ತಗೊಂಡೋಗಿ ಇರುಮಳ್ಳಿಯವರು ಊರೊಳಗೆ ಸ್ವಾಮಿಯ ಕುಣಿಸಿ ಅಲ್ಲಿ ಚರ್ಪು ಗಿರ್ಪು ಎಲ್ಲ ಮಾಡ್ಕೊಂಡು ಅಲ್ಲಿ ಸ್ವಾಮಿಗೆ ಒಂದು ಉತ್ಸವ ಮುಗಿಸ್ತಾರದು. ಆ ಥರ ಪುರಾತನ ಕಾಲ ನಡ್ಕೊಂಬಂದಿದೆ. ಮತ್ತು ಇಲ್ಲಿ ಗಾಳಿ, ಶಂಕೆ ಎಲ್ಲ ಫೇಮಸ್ ನಮ್ಮ ದೇವ್ರ ಹತ್ರ. ಯಾರೋ ಗಾಳಿ ಬಂದಿರ್ತದೆ, ಅವ್ರು ಬಿಡಿಸ್ತೀವಿ ನಾವೇನೆ. ಈಗ ಶಂಕೆ ಅಂದರೆ ಎಲ್ಲ ಎದುರ್ಕೊಂಡದೆ ಹೊಟ್ಟೆ ನೋವು, ಸುಸ್ತು, ಸಂಕಟ ಆ ಥರ ಅದೇ ಶಂಕೆ ಅಂತ ಬರುತ್ತೆ. ಅದಕ್ಕೆ ಶಂಕೆ ಕಲ್ಲು ಅಂತ ಆಚಾರ ಉಯ್ತಾರೆ ಎಲ್ಲ ನೋಡಿ, ಎಲ್ಲ ಊದಿದ್ದಾರೆ ಬಂದಿದ್ದಾರೆ ಏನೋ ಗೊತ್ತಿಲ್ಲ ಆಚಾರರು. ಆ ಥರ ಶಂಕೆ ಕಲ್ಲು ಅಂತ ಉಯ್ತಾರೆ. ಗಾಳಿ ಅಂದರೆ ಕೆಲವು ಮೈ ಮೇಲೆ ಬರ್ತವೆ, ಬಂದಾಗ ಒಂದು ಇನ್ನೊಮ್ಮೆ ಕುಂಡ್ರಿಸಿ ನೋಡ್ತೀವಿ, ಬಂದರೆ ಇಲ್ಲೇ ಬಿಡಿಸ್ತೀವಿ. ಬರಲಿಲ್ಲ ಅಂದ್ರೂ ಆ ಭಗವಂತನ ನಂಬ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ಮತ್ತು ಕೆಲವು ಯಾರೋ ಮಕ್ಕಳಿರಲ್ಲ, ಸುಮ್ಮನೆ ಯಾವುದೋ ಕೆಲಸ ಇರಲ್ಲ, ಆ ಭಗವಂತ ನಂಬ್ಕೊಂಡ್ರೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಕೆಲಸ ಇಲ್ದ್ರೆ ಕೆಲಸ ಸಿಕ್ಕಿದೆ. ಇನ್ನು ಉನ್ನತವಾದಂಥ ಆ ಭಗವಂತನ ಕೀರ್ತಿ ಎಲ್ಲ ಕಡೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅರಳಿ Haddinakallu Hanumantha ಅಂತ ಹೆಸರು ತಗೊಂಡು ಇವತ್ತು ಅವತ್ತಿನ ಇವತ್ತಿನವರೆಗೂ ಭಕ್ತಾದಿಗಳ ಒಂದು ಪರಮಾತ್ಮ ಒಂದು ಆಕರ್ಷಣೆ ಶಕ್ತಿ ಮಾಡಿಕೊಂಡು ಇಲ್ಲಿವರೆಗೂ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದೀವಿ ಸ್ವಾಮಿ.
ಈ ದೇವಾಲಯದಲ್ಲಿ ವಿಶೇಷವೆಂದರೆ ಗಾಳಿ ಬಿಡಿಸುವುದು, ಅಂದರೆ ಭೂತ ಪಿಶಾಚಿಗಳಂತಹ ದುಷ್ಟ ಶಕ್ತಿಗಳನ್ನು ಇಲ್ಲಿ ಓಡಿಸಲಾಗುತ್ತದೆ. ಈ ಶಕ್ತಿವಂತ ಹನುಮಂತನ ದೇವಾಲಯಕ್ಕೆ ಸುತ್ತಮುತ್ತ ಹಳ್ಳಿಯವರು ಮಾತ್ರವಲ್ಲದೆ ಅನೇಕ ಸ್ಥಳಗಳಿಂದ ಜನರು ಭೇಟಿ ನೀಡುತ್ತಾರೆ. ಈ ದೇವಾಲಯದಲ್ಲಿ ಶನಿವಾರದಂದು ವಿಶೇಷವಾಗಿ ಜನರು ಭೇಟಿ ನೀಡುತ್ತಾರೆ. ಶ್ರಾವಣ ಶನಿವಾರಗಳಂದು ಹೆಚ್ಚು ಜನದಟ್ಟಣೆ ಇರುತ್ತದೆ. ಈ ಅದ್ಭುತವಾದ ಶಕ್ತಿವಂತ ದೇವಾಲಯಕ್ಕೆ ತೆರಳಲು ಸಾರಿಗೆ ವ್ಯವಸ್ಥೆಯೂ ಇದೆ. ಬೆಟ್ಟವನ್ನು ಹತ್ತಲಾಗದವರಿಗೆ ಕೆಳಗೆ ಗ್ರಾಮದಲ್ಲಿಯೂ ಸಹ ಭವ್ಯ ಆಂಜನೇಯನ ದೇವಾಲಯವಿದ್ದು ಅಲ್ಲಿ ಭಕ್ತರು ಭೇಟಿ ನೀಡಿ ತಮ್ಮ ಮನಸ್ಸಿನ ದುಗುಡಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಬೆಟ್ಟದ ಮೇಲಿನ ಹನುಮಂತರಾಯನನ್ನು ದರ್ಶಿಸಿದ ನಂತರ ಕೆಳಗಿನ ಹನುಮಂತ ದೇವಾಲಯಕ್ಕೂ ಭೇಟಿ ಕೊಡಬಹುದಾಗಿದೆ. ಇದು ಸ್ನೇಹಿತರೆ, Haddinakallu Hanumantaraya ಸ್ವಾಮಿ ದೇವಾಲಯಕ್ಕೆ ಸಂಬಂಧಿಸಿದ ಕಿರು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ.